ಶ್ರೀ ಕೃಷ್ಣಪ್ಪ ಹಾಗೂ ರಾಧಮ್ಮ ದಂಪತಿಗಳಿಗೆ ವರ್ತೂರು, ಬೆಂಗಳೂರಿನ ವರ್ತೂರು ಗ್ರಾಮದಲ್ಲಿ ಮೂವರು ಮಕ್ಕಳಲ್ಲಿ ಒಬ್ಬ ಮಗ ಮತ್ತೆ ಎರಡು ಮಕ್ಕಳ ಎರಡು ಹೆಣ್ಣು ಮಕ್ಕಳಲ್ಲಿ ಮಗನಾಗಿ ಜನ್ಮ ತಾಳ್ತಾರೆ ಸರ್. ವರ್ತೂರಲ್ಲೇ ತಮ್ಮ ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣವನ್ನು ಮುಗಿಸಿಕೊಂಡು ಬೆಂಗಳೂರಿನಲ್ಲಿ ತಮ್ಮ ಪದವಿ ಹಾಗೂ ಎಂ ಬಿ ಬಿ ಎಸ್ ಪದವಿಯನ್ನು ಪಡೆದುಕೊಂಡು ಹತ್ತು ವರ್ಷಗಳ ಕಾಲ, ಹೆಚ್ಚಿನ ಅಂಶ ಆ ಪದವಿಯನ್ನು ಪಡೆದ ಕೂಡಲೇ ಹತ್ತು ವರ್ಷಗಳ ಕಾಲ ಅಲ್ಲೇ ತಮ್ಮ ಸ್ವಯಂ ಸೇವೆಯನ್ನ ಶುರು ಮಾಡ್ತಾರೆ. ತಮ್ಮ ಸ್ವಂತ ಕ್ಲಿನಿಕ್ಕಿನಲ್ಲಿ ವೈದ್ಯ ವೃತ್ತಿಯನ್ನ ಮಾಡಿಕೊಂಡು ಎರಡು ಸಾವಿರದಲ್ಲಿ ಹೆಚ್ಚಿನ ಅಂಶ ಸರ್ಕಾರಿ ಸೇವೆಗೆ ತಮ್ಮ ಪಾದಾರ್ಪಣೆಯನ್ನ ಮಾಡ್ತಾರೆ. ಆ ಪ್ರಥಮ ಸರ್ಕಾರಿ ಸೇವೆಯನ್ನು ಕಡಬ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗಿತ್ತು ಆಗ. ಆ ಕಡಬ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹೆಚ್ಚಿನ ಅಂಶ ಅದು ಪುತ್ತೂರು ತಾಲೂಕು, ಈಗ ಕಡಬ ತಾಲೂಕು, ಅಲ್ಲಿ ತಮ್ಮ ಸೇವೆಯನ್ನ ಶುರು ಮಾಡ್ತಾರೆ.
ತ್ರಿಮೂರ್ತಿ ಡಾಕ್ಟ್ರು ನನಗೆ ಡಾಕ್ಟರ್ಗಿಂತಲೂ ಮುಖ್ಯವಾಗಿ ನನ್ನ ಆತ್ಮೀಯ ಒಬ್ಬ ಮಿತ್ರ. ಬಹುಶಃ ಕಳೆದ ಹತ್ತಾರು ವರ್ಷಗಳಿಂದ ಅವರ ಒಡನಾಟದಲ್ಲಿ ನಾನಿದ್ದೆ. ಹಲವಾರು ಬಾರಿ ಅವರು ಕಡಬದಲ್ಲಿ ಇರ್ಬೋದು, ಸುಬ್ರಹ್ಮಣ್ಯದಲ್ಲಿ ಇರ್ಬೋದು ಅಥವಾ ಸುಳ್ಯದಲ್ಲಿ ಇರ್ಬೋದು, ನಾವು ಒಂದು ದೂರವಾಣಿ ಕರೆ ಮಾಡಿದ ತಕ್ಷಣ ಸ್ಪಂದಿಸುವಂತಹ ಒಂದು ವ್ಯಕ್ತಿತ್ವ. ಮುಖ್ಯವಾಗಿ ಸರ್ಕಾರಿ ಸೇವೆಯಲ್ಲಿ ಬೇಕಾಗಿರೋದು ಕೂಡ ಅದೇ, ಜನಗಳಿಗೆ ಸ್ಪಂದಿಸುವಂಥದ್ದು. ಕೆಲಸ ಅವರ ಸಾಮರ್ಥ್ಯಕ್ಕೆ ತಕ್ಕ ಅಥವಾ ಇರುವಂತಹ ಅನುಕೂಲತೆಗಳಿಗೆ ತಕ್ಕ ಸರ್ಕಾರಿ ವ್ಯವಸ್ಥೆಯಲ್ಲಿ ಮಾಡ್ಬೋದೇ ವಿನಃ ಅದಕ್ಕಿಂತ ಜಾಸ್ತಿ ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರೆ ಅವರ ಒಂದು ಸ್ಪಂದಿಸುವಂತಹ ಮನೋಭಾವ, ಎಷ್ಟೋ ಬಾರಿ ನಾನು ಸುಬ್ರಹ್ಮಣ್ಯದಿಂದ ಆ ರೋಗಿಗಳನ್ನು ಅಥವಾ ಆಕಸ್ಮಿಕವಾಗಿ ಅಪಘಾತ ಆದಂತಹ ಆ ಪೇಷಂಟ್ಗಳನ್ನು ಕಳಿಸುವಾಗ ಮಧ್ಯರಾತ್ರಿ ಆದ್ರೂ ಕೂಡ ನನಗೆ ಅವರು ಸ್ಪಂದಿಸಿದ್ದಾರೆ. ಎಷ್ಟೋ ಬಾರಿ ರೋಗಿ ಅಥವಾ ಅಪಘಾತಕ್ಕೆ ಗಾಯಾಳುವಾದಂತಹ ವ್ಯಕ್ತಿ ಮೃತಪಟ್ಟ ಸಂದರ್ಭದಲ್ಲಿ ಪೋಸ್ಟ್ ಮಾರ್ಟಮ್ ಮಾಡುವಂತ ಸಮಯದಲ್ಲಿ ಕೂಡ ಬಹುಶಃ ಆ ದಿವಸ ಅವಕಾಶ ಇಲ್ಲದಿದ್ರೂ ಕೂಡ ಅವಕಾಶ ಕಲ್ಪಿಸಿ ಮಧ್ಯರಾತ್ರಿ ಬಂದು ಮಾಡಿಕೊಟ್ಟಂತ ಉದಾಹರಣೆಗಳಿದೆ. ಒಬ್ಬ ಸರ್ಕಾರಿ ಸೇವೆಯಲ್ಲಿ ಇದಕ್ಕಿಂತ ಹೆಚ್ಚು ನಾವು ಏನು ನಿರೀಕ್ಷಿಸಲಿಕ್ಕೆ ಸಾಧ್ಯ ಇಲ್ಲ. ಅವರು ಏನು ಜನಗಳ ನಿರೀಕ್ಷೆ ಇದೆ ಆ ಮಟ್ಟಕ್ಕೆ ಅವರು ಕೆಲಸ ಮಾಡಿದ್ದಾರೆ ಇಷ್ಟೋ ತನಕ. ಬಹುಶಃ ಈಗಾಗಲೇ ಹೇಳಿದಂತೆ ಅವರು ದೂರದ ಬೆಂಗಳೂರಿನಲ್ಲಿ ಹುಟ್ಟಿದ್ರು ಕೂಡ ಇಲ್ಲಿ ಬಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರ ವೃತ್ತಿ ಜೀವನದ ಬಹುತೇಕ ಆ ಒಂದು ಸೇವೆಯನ್ನು ಇಲ್ಲಿ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಬಹುಶಃ ಇನ್ನು ಮುಂದಕ್ಕೆ ಸಹ ಅವರು ನಿವೃತ್ತಿ ಆದ್ರೂ ಕೂಡ ನಮಗೆ ಬಹುಶಃ ಅವರು ನಿವೃತ್ತಿ ಅಂತ ಸರ್ಕಾರಿ ಸೇವೆಯಿಂದ ನಿವೃತ್ತಿ ಆಗಿರ್ಬೋದು, ನಮಗೆ ಅದು ಹಾಗೆ ಅನಿಸುತ್ತದೆ. ಯಾಕಂದ್ರೆ ಕಡಬದಲ್ಲಿದ್ದಾರೆ, ಅವರ ಮನೆಗೆ ನಾನು ಹೋಗಿದ್ದೇನೆ, ಮನೆ ಗೃಹ ಪ್ರವೇಶಕ್ಕೆ ಹೋಗಿದ್ದೇನೆ, ಅಲ್ಲೇ ಬದಿಯಲ್ಲಿ ಅವರು ಒಂದು ಪುಟ್ಟ ಕ್ಲಿನಿಕ್ ಕೂಡ ಮಾಡಿದ್ದಾರೆ. ಮುಂದಕ್ಕೆ ಕೂಡ ನಮಗೆ ಅವರ ಸೇವೆ ಸಿಗ್ತದೆ. ಅದಕ್ಕಿಂತಲೂ ಮುಖ್ಯವಾಗಿ ಅವರು ಇವತ್ತು ಅರವತ್ತು ವರ್ಷ ನಿವೃತ್ತಿ ಯಾರಿಗಾದ್ರು ಗೊತ್ತಾಗ್ತದೆ. ಅವರು ಮದುವೆ ಮದುಮಗನ ತರ ಒಂದು ಕೋಟೆ ಹಾಕಿ ಅವರು ನಿವೃತ್ತಿ ಆದ ಅವರನ್ನು ಅರವತ್ತು ವರ್ಷ ಆಗಿದೆ ಅಂತ ಯಾರು ಹೇಳ್ತಾರೆ, ದೇವರು ಕೊಟ್ಟಂತಹ ಭಾಗ್ಯ ಅವರಿಗೆ. ಅವರು ಒಬ್ಬ ಸ್ವತಃ ವೈದ್ಯಾಧಿಕಾರಿ ಆಗಿದ್ದುಕೊಂಡು ಅವರ ಒಂದು ಫಿಟ್ನೆಸ್ ಅನ್ನು, ಅವರ ಒಂದು ಆರೋಗ್ಯವನ್ನು ಕಾಪಾಡಿಕೊಂಡ ರೀತಿ ಎಲ್ಲರಿಗೂ ಕೂಡ ಒಂದು ಮಾದರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸುಬ್ರಹ್ಮಣ್ಯ ದೇವರು ಅವರಿಗೆ ಇನ್ನೂ ಕೂಡ ನೂರ ನೂರು ವರ್ಷಗಳ ಕಾಲ ಅವರ ಆರೋಗ್ಯವನ್ನು ಹೀಗೆ ಇಟ್ಟಿರಲಿ, ಆ ಅವರಿಗೆ ಇನ್ನಷ್ಟು ಜನರ ಸೇವೆ ಮಾಡುವಂತ ಅವಕಾಶ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ಕೊಳ್ತೇನೆ. ಮತ್ತೆ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಅಭಿವೃದ್ಧಿ ಬಗ್ಗೆ ಅವರು ಮಾಡಿಕೊಂಡಿದ್ದಂತಹ ಚಿಂತನೆಗಳು. ಬಹುಶಃ ಸುಬ್ರಹ್ಮಣ್ಯ ದೇವಸ್ಥಾನದ ವತಿಯಿಂದ ಒಂದಷ್ಟು ವರ್ಷಗಳ ಹಿಂದೆ ಕಾಶಿಕಟ್ಟೆ ಬಳಿಯಲ್ಲಿ ಒಂದಷ್ಟು ನಿವೇಶನವನ್ನು ಸರ್ಕಾರಿ ಆಸ್ಪತ್ರೆಗೆ ಒಂದು ಒ ಪಿ ಡಿ ತೆರೀಲಿಕ್ಕೋಸ್ಕರ ಒಮ್ಮೆ ಮೀಸಲಿಟ್ಟಂತ ಒಂದು ಸಂದರ್ಭ ಇತ್ತು. ಆ ಏನೋ ದುರದೃಷ್ಟ, ಮುಂದೆ ಬಂದಂತಹ ಆಡಳಿತ ಮಂಡಳಿಯವರು ಏನೋ ಬೇರೆ ಬೇರೆ ರಾಜಕೀಯ ಉದ್ದೇಶಗಳಿರ್ಬೋದು ಅಥವಾ ಏನೋ ಉದ್ದೇಶಗಳಿಂದ ಅದೊಂದು ವ್ಯವಸ್ಥೆ ಮತ್ತೆ ರದ್ದಾಯ್ತು ಅಲ್ಲಿ. ರದ್ದಾದ ನಂತರ ಬಹುಶಃ ಆಗ ಅವರು ಬಹಳಷ್ಟು ಬಹುಶಃ ಬೇಸರ ಪಟ್ಟಿದ್ರು ಡಾಕ್ಟರ್ ತ್ರಿಮೂರ್ತಿ ಅವರು. ನಂತರ ಅದು ಇಲ್ಲಿಗೆ ಶಿಫ್ಟ್ ಆಯ್ತು, ಇಲ್ಲಿ ಕೂಡ ಅದನ್ನು ವ್ಯವಸ್ಥಿತವಾಗಿ ಮಾಡಿಸಿದ್ರು. ಆ ಇನ್ನೊಂದು ಸರ್, ನನ್ನನ್ನು ನೀವು ಕ್ಷಮಿಸ್ಬೇಕು, ನಾನು ನಿಮ್ಮ ನಿವೃತ್ತಿ, ನೀವೊಂದು ಬೇಡಿಕೆ ನನ್ನ ಹತ್ರ ಕೊಟ್ಟಿದ್ರಿ. ನೀವು ನಿವೃತ್ತಿ ಆಗಲಿಕ್ಕೆ ಮುಂಚೆ ಕಡಬ ಆ ಪಿ ಎಚ್ ಕಡಬ ನಿಮ್ಮ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಒಂದು ಸೋಲಾರ್ ವ್ಯವಸ್ಥೆಯನ್ನು ದೇವಸ್ಥಾನದ ವತಿಯಿಂದ ಅಳವಡಿಸಿಕೊಡ್ಬೇಕು ಅಂತ ಬೇಡಿಕೆ ಕೊಟ್ಟಿದ್ರಿ ಸರ್. ಆ ಬಹುಶಃ ನನಗೆ ಈಗ ನಾನು ಅಧಿಕಾರ ವಹಿಸಿಕೊಂಡು ಆದಂತ ಒಂದು ಸೀಮಿತವಾದಂತ ಅಲ್ಪ ಅವಧಿಯಲ್ಲಿ ನನಗೆ ಅದನ್ನು ಮಾಡ್ಲಿಕ್ಕೆ ಆಗಿಲ್ಲ ಸರ್. ಯಾಕೆಂತ ಹೇಳಿದ್ರೆ ಸರ್ಕಾರಿ ವ್ಯವಸ್ಥೆ ನಿಮಗೆ ಗೊತ್ತಲ್ಲ, ಒಂದು ನಾವು ಪ್ರಕ್ರಿಯೆಗಳನ್ನು ಪ್ರಾರಂಭಿಸಿ ಅದು ಮತ್ತೆ ಅನುಷ್ಠಾನಗೊಳ್ಬೇಕಾದ್ರೆ ಕನಿಷ್ಠ ಐದಾರು ತಿಂಗಳು ಆಗ್ತದೆ. ಖಂಡಿತವಾಗಿ ಸರ್ ನಿಮ್ಮ ನೆನಪಿಗೋಸ್ಕರ ನಾನು ಅದನ್ನು ಮಾಡಿಕೊಡ್ತೇನೆ ಸರ್. ದೇವಸ್ಥಾನದ ವತಿಯಿಂದ ನಾನು ಅದನ್ನು ಖಂಡಿತವಾಗಿ ಈಗಾಗಲೇ ಒಂದು ಹೆಜ್ಜೆಯನ್ನು ಇಟ್ಟಿದ್ದೇನೆ. ಇನ್ನೊಂದಷ್ಟು ಸರ್ಕಾರಿ ಇಲಾಖಾ ಪ್ರಕ್ರಿಯೆಗಳನ್ನು ಮಾಡಿಬಿಟ್ಟು ಅದು ಖಂಡಿತವಾಗಿ ಅನುಷ್ಠಾನ ಆಗುವಂತೆ, ಯಾಕಂದ್ರೆ ಅದು ಆಗ್ಬೇಕಾದಂತ ಕೆಲಸ. ಆಸ್ಪತ್ರೆ ಅಂತ ಹೇಳಿದ್ರೆ ಕೂಡ ಒಂದು ದೇವಸ್ಥಾನ ಇದ್ದಾಗೆ ನಾನು ಭಾವಿಸ್ತೇನೆ. ಒಂದು ರೋಗಿಯನ್ನು ಅದು ಬದುಕಿಸುವಂತದ್ದು ಹೇಳಿದ್ರೆ ಫಸ್ಟ್ಗೆ ಅವ್ರು ಕೇಳುವಂತದ್ದು ಡಾಕ್ಟರ್ ಸಹ ಹೇಳುವಂತದ್ದು ದೇವರಿದ್ದಾನೆ ಅಂತ ಹೇಳಿ ಆಮೇಲೆ ಅಲ್ವಾ. ಅದೇ ರೀತಿ ಆಸ್ಪತ್ರೆ ಅಂತ ಹೇಳಿದ್ರೆ ಕೂಡ ಒಂದು ದೇವಸ್ಥಾನ ಅಂತ ಒಂದು ದೃಷ್ಟಿಯಲ್ಲಿ ನಾವು ನೋಡ್ತೇವೆ. ಖಂಡಿತವಾಗಿ ಆಸ್ಪತ್ರೆ ಅಂತ ಹೇಳಿದ್ರೆ ಏನಾದ್ರು ವೈದ್ಯಾಧಿಕಾರಿಗಳಿದ್ದಲ್ಲ, ಸಮಸ್ತ ನಾಗರಿಕರಿಗೆ ಜನರಿಗೆ ಇದ್ದಂತ ವ್ಯವಸ್ಥೆ ಅದು. ಅದಕ್ಕೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವಲ್ಲಿ ನಮ್ಮ ಮುಜರಾಯಿ ಇಲಾಖೆಯಿಂದ ಲಭ್ಯವಿರುವಂತಹ ಸೌಲಭ್ಯವನ್ನು ನಾನು ಖಂಡಿತವಾಗಿ ಸಹ ಡಾಕ್ಟರ್ ತ್ರಿಮೂರ್ತಿ ಅವರ ಒಂದು ಬೇಡಿಕೆಯನ್ನು ನಾನು ಖಂಡಿತವಾಗಿ ಈಡೇರಿಸ್ತೇನೆ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಒಂದು ಭರವಸೆಯನ್ನು ನೀಡುತ್ತಾ, ಆ ಮುಂದಿನ ಅವರ ನಿವೃತ್ತಿ ಜೀವನ ಆ ಸುಖಕರವಾಗಿರ್ಲಿ, ಅವರ ಕುಟುಂಬ ಅವರ ಎಲ್ಲರೂ ಕೂಡ ಸಂತೋಷದಿಂದ ಆಯುರಾರೋಗ್ಯ ಐಶ್ವರ್ಯದಿಂದ ಸಂಪತ್ತು ಅವರಿಗೆ ಸುಬ್ರಹ್ಮಣ್ಯ ದೇವರು ಅನುಗ್ರಹಿಸಲಿ ಅಂತ ಒಂದು ಸುಬ್ರಹ್ಮಣ್ಯ ದೇವರಲ್ಲಿ ಪ್ರಾರ್ಥಿಸುತ್ತಾ, ನನ್ನನ್ನು ಈ ಸಂದರ್ಭದಲ್ಲಿ ಅವರಿಗೆ ಒಂದು ಗೌರವ ಕೊಡುವಂತಹ ಒಂದು ಅವಕಾಶವನ್ನು ಕಲ್ಪಿಸಿದ ವಿಶೇಷವಾಗಿ ನನಗೆ ಒಂದು ಬಹಳಷ್ಟು ಸಂತೋಷ ಇದೆ ನಮಗೆ ತ್ರಿಮೂರ್ತಿ ಸರ್ ಅವರ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ. ಆ, ಈ ಒಂದು ಅವಕಾಶವನ್ನು ಕೊಟ್ಟಂತ ನಿಮಗೆಲ್ಲರಿಗೂ ಕೂಡ ವಂದಿಸುತ್ತಾ, ಆ, ಮತ್ತೊಮ್ಮೆ ಅವರಿಗೆ ಶುಭಾಶಯಗಳು, ಅವರು ಮತ್ತು ಅವರ ಕುಟುಂಬಕ್ಕೆ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಸರ್, ನಿಮ್ಮ ಒಂದೊಂದು ನುಡಿ ಮಾತುಗಳು ನನ್ನ ಸೇವೆ ಇರುವ ತನಕ ನನ್ನ ವೃತ್ತಿ ಜೀವನದಲ್ಲಿ ನಾನು ಅದನ್ನು ಅಳವಡಿಸಿಕೊಳ್ತೇನೆ. ನಿಮ್ಮ ಸಂಪೂರ್ಣ ಸಹಕಾರ ನಮಗೆ ನೀಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದ ಧನ್ಯವಾದಗಳು ಸರ್. ನಿಮ್ಮನ್ನು ನನ್ನ ಜೀವನ ಪರ್ಯಂತ ನಾನು ನೆನೆಸ್ಕೊಳ್ತೇನೆ, ಯಾಕಂದ್ರೆ ಅಷ್ಟು ಖುಷಿಯಾಗಿ ಕರ್ತವ್ಯ ನಿರ್ವಹಿಸಿದ ಕಾಲ ಇದು. ಆ ನಿಮ್ಮ ಸಲಹೆ ಇನ್ನು ಮುಂದೆಯೂ ನಮಗೆ ಸಿಕೊಡಿ.
ಮಾಡ್ತೀವಿ ಸರ್, ದಯವಿಟ್ಟು ನಮ್ಗೆ ಸಲಹೆ ಸಲಹೆಗಳನ್ನು
ಆ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಹೀಗೆ ಇರಲಿ.
ಕಾರ್ಯಕ್ರಮಗಳಾಗ್ಲಿ, ನಮ್ಮ ಎಲ್ಲ ಆರೋಗ್ಯ ಕಾರ್ಯಕ್ರಮಗಳ ಮುಂಚೂಣಿಯಲ್ಲಿ ಇದ್ದ ಕಾರಣ ನನಗೆ ಸಹ ತಾಲೂಕು ಮೀಟಿಂಗ್ಗಳಲ್ಲಿ ಹೇಳಿಕೊಳ್ಳಿಕ್ಕೆ ತುಂಬಾ ಖುಷಿ ಆಗ್ತಿತ್ತು. ಇನ್ನು ಮುಂದೆ ನನಗೆ ಅವರು ಇವತ್ತು ನಿವೃತ್ತಿಯಾಗಿ ಹೋಗ್ತಿದ್ದಾರೆ ಅಂತ ಹೇಳಿದ್ರೆ ನಮಗೆ ಸಹ ಬೇಜಾರು.
ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ನಮ್ಮ ಸುಬ್ರಹ್ಮಣ್ಯ ಆಸ್ಪತ್ರೆ ಜಿಲ್ಲಾ ಮಟ್ಟದಲ್ಲಿ ಮೂರು ಜಿಲ್ಲಾ ಮಟ್ಟದಲ್ಲಿ ಒಂದನೇ ಒಂದನೇ ಸ್ಥಾನ ಹಾಗೂ ರಾಜ್ಯ ಮಟ್ಟದಲ್ಲಿ ಮೊದಲನೇ ಸ್ಥಾನ ಬರುವಲ್ಲಿ ಮುಂಚೂಣಿ ವಹಿಸಿದ್ರು.
ಎಲ್ಲ ನಾವು.
ಅದೇ ಕೂಡ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ. ಈಗ ನೋಡುವಾಗ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಂದಾಗ, ಜಿಲ್ಲಾ ಮಟ್ಟದ ಇದರ ಮೀಟಿಂಗ್ ಇರುವಾಗ ನಮ್ಗೆ ಎಲ್ಲ ಸುಳ್ಯ ತಾಲೂಕು ಎಲ್ಲೂ ಗ್ರೀನ್ ಅಲ್ಲಿ ಇರ್ತದೆ. ಅದಕ್ಕೆ ಕಾರಣೀಕರ್ತರು ಡಾಕ್ಟರ್ ತ್ರಿಮೂರ್ತಿ ಸರ್. ಯಾಕಂದ್ರೆ ಆ ತರ ಕೆಲಸವನ್ನ ಮಾಡಿಸ್ತಿದ್ರು ಅವರು. ಯಾಕಂದ್ರೆ ಯಾವುದೇ ತರ ಜೋರ್ ಮಾಡ್ತಿರ್ಲಿಲ್ಲ, ಯಾವ ರೀತಿ ಮಾಡ್ಬೇಕನ್ನೋದನ್ನ ವಿ- ವಿವರವಾಗಿ ಹೇಳ್ತಾ ಇದ್ರು. ಅದೇ ರೀತಿ ನಮ್ಮ ಕೆಲಸ ಕಾರ್ಯಗಳನ್ನ ಮಾಡೋ ಹಾಗೆ ಪ್ರೋತ್ಸಾಹ ನೀಡ್ತಾ ಇದ್ರು. ಇದೇ ರೀತಿ ನಮ್ಮ ಮುಂದಿನ ದಿನಗಳಲ್ಲಿ ಕೂಡ ನಾವು ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೇವೆ ಸರ್ ಅಂತ ತಮ್ಮಲ್ಲಿ ಹೇಳ್ತಾ.
ಅವರಲ್ಲಿ ಆ ಇದು ರೂಮ್ ವ್ಯವಸ್ಥೆ ಆಗಿರ್ಬೋದು, ಇಲ್ಲಿ ನಮಗೆ ಮಾನವೀಯತೆಯಿಂದ ಇರುವಂತವ್ರು ಸರ್. ರಾತ್ರಿ ಅವರ ಕೈಯಿಂದ ಚಪಾತಿ, ಅನ್ನ, ಸಾರು ಇಬ್ಬರಿಗೆ ಊಟ ರಾತ್ರಿ ಹನ್ನೊಂದು ಗಂಟೆಗೆ ತಂದು, ಮಾರನೇ ದಿನನೂ ಕೂಡ ನಮಗೆ ಬೆಳಿಗ್ಗೆ ತಿಂಡಿ ಮನೆಯಿಂದ ಇದು ಮಾಡಿ, ಮತ್ತೆ ಒಂದ್ ವರ್ಷದ ನಂತರ ಮದ್ವೆ ಆಗಿ ನನ್ನ ಹಸ್ಬೆಂಡ್ ಮತ್ತೆ ಮಾವ ಅವರು ಕೂಡ ಬಿದ್ದಿದ್ರು. ಅವ್ರನ್ನು ಕೂಡ ರಾತ್ರಿ ಒಂಬತ್ತು ಹತ್ತು ಗಂಟೆ ಆಗಿತ್ತು, ಅವಾಗ್ಲೂ ಕೂಡ ಊಟದ ವ್ಯವಸ್ಥೆ ಮಾಡಿ ನಮಗೆ ತುಂಬಾನೇ ಸರ್ ನೀವು ಇದ್ದೀರಾ ಅಂತ ಹೇಳಿ ಮೋಸ್ಟ್ಲಿ ನಾನು ಇಲ್ಲಿ ಇರ್ಬೋದು, ಇಲ್ಲ ಅಂದ್ರೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ರಾತ್ರಿ ನಾವ್ ಎಂತ ರಿಪೋರ್ಟ್ ಮಾಡೋದಾಗಿರ್ಬೋದು, I D S P ಆಗಿರ್ಬೋದು, ಏನೇ ಮಾಡೋದ್ ಬಿಟ್ರು ಬೈತಿರ್ಲಿಲ್ಲ. ಅಮ್ಮ ನೀ ಮಾಡಿಲ್ಲ, ನೀವು ಮಾಡಿಲ್ಲ, ಮಾಡಿ. ಊರಿಗೆ ಹೋದ್ರೂ ಸಹಿತ ನೆನಪು ಮಾಡೋರು. ನಮಗೆ ಇಷ್ಟು ನೆನಪು ಮಾಡಿ ಕರ್ತವ್ಯ ನಮಗೆ ಮಾಡ್ಲಿಕ್ಕೆ ಇರ್ಲಿಕ್ಕಿಲ್ಲ ಸರ್ ಯಾರು. ನಾವು ತುಂಬಾನೇ ಪುಣ್ಯ ಮಾಡಿದೆ ಅಂತ ಹೇಳ್ಬೋದು ಸರ್ ನಿಮ್ಮಂತ ವೈದ್ಯಾಧಿಕಾರಿನ ಪಡೀಲಿಕ್ಕೆ. ಇಷ್ಟೇ.
ತಮ್ಮ ಕಾರ್ಯವೈಖರಿಯನ್ನು ಆ ಕಡಿಮೆ ಅವಧಿಯಲ್ಲಿ ಉತ್ತಮವಾಗಿ ತೋರ್ಪಡಿಸಿದಂತಹ ಅವರ ಸಾಧನೆಯನ್ನು ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ. ಜಾತಿ ಮತ ಭೇದವಿಲ್ಲದೆ ಜನಸಾಮಾನ್ಯರಿಗೆ ದಾರಿದೀಪವಾದರು ನಡೆದಾಡುವ ದೇವರು. ಸರಳ ನಡೆನುಡಿ, ಶಾಂತ ಸ್ವಭಾವದಿಂದ ಸಿಬ್ಬಂದಿಗಳ ಮನಗೆದ್ದರು ಡಾಕ್ಟರ್ ತ್ರಿಮೂರ್ತಿ ಸರ್ ಅವರು. ಸೇವೆ ಎಂಬುದು ಪ್ರಚಾರಕ್ಕಲ್ಲ, ಅದು ಗುಪ್ತ ಶಕ್ತಿ, ವ್ಯಕ್ತಿಯನ್ನು ಆರೋಗ್ಯವಂತನನ್ನಾಗಿರುವ ಸಂಜೀವಿನಿ ಅಂತ ತ್ರಿಮೂರ್ತಿ ಸರ್ ಆಗಿದ್ರು.
ಆಗ್ಲೇ ಹೇಳಿದೆ, ನಡೆದಾಡುವ ದೇವರು. ಯಾಕೆ ನಡೆದಾಡುವ ದೇವರು ಅಂತ ಪದೇ ಪದೇ ಹೇಳ್ತೇನೆ ಅಂತ ಹೇಳಿದ್ರೆ, ಶಿವಯೋಗಿ ಸ್ವಾಮಿಗಳನ್ನ ಎಣಿಸುವಾಗ ಹೆಚ್ಚಿನ ಅಂಶ ನನಗೆ ತ್ರಿಮೂರ್ತಿ ಸರ್ ಯಾವಾಗ್ಲೂ ನೆನಪಿಗೆ ಬರೋರು. ಎಲ್ಲಾ ಕಡೆ ನಡೆದಾಡಿಕೊಂಡು ಸಮಾಜಕ್ಕೆ ದಾರಿದೀಪವಾದವರು ಅವರು. ಆದ್ರೆ ಸರು ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿಗೆ ಅವರನ್ನು ನಮ್ಮ ಉಮೇಶ್ ಅಣ್ಣ, ನಮ್ಮ ವಾಹನ ಚಾಲಕರು ಕರೆದುಕೊಂಡು ಬರುವಾಗ ಕಡಬದಿಂದ ಅವರು ಆ ಪಂಜದವರೆಗೆ ಅವರ ಸ್ವಂತ ವಾಹನದಲ್ಲಿ ಬರ್ತಾ ಇದ್ರು. ಪಂಜದಿಂದ ಸುಳ್ಯ ತಾಲೂಕಿಗೆ ಅವರನ್ನು ನಮ್ಮ ವಾಹನದಲ್ಲಿ ಕರ್ಕೊಂಡು ಬರ್ತಾ ಇದ್ರು. ಆ ಕರ್ಕೊಂಡು ಬರುವಾಗ್ಲೂ ಅವರೊಂದು ಇಳಿಯುವ ಪೊಸಿಷನ್ ಅದು ಯಾವಾಗ್ಲೂ ಅದೇ ಮೊಬೈಲ್ ಅನ್ನು ನೋಡಿಕೊಂಡೆ. ಈಗ ಪ್ರಸ್ತುತ ಗಮನಿಸಬಹುದು ನೀವೆಲ್ಲ ಮೊಬೈಲ್ ಮತ್ತೆ ಅವರು, ಯಾಕಂತ ಹೇಳಿದ್ರೆ ಆ ಒಂದು ಆ ಸೆಕೆಂಡ್ ಅಥವಾ ಒಂದು ನಿಮಿಷದಲ್ಲಿ ಅವರು ಏನೆಲ್ಲ ಕೆಲಸ ಮಾಡಿಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಅದು ಅವರಿಗೂ ಗೊತ್ತಿರ್ಲಿಕ್ಕಿಲ್ಲ ಹೆಚ್ಚಿನ ಅಂಶ. ಗಾಡಿಯಿಂದ ಇಳಿದ ಕೂಡ್ಲೆ ಮೊಬೈಲ್ ಅಲ್ಲಿ ಇರ್ತಾರೆ, ಬಂದು ಅವರ ಸೀಟಲ್ಲಿ ಕೂತ್ಕೊಂಡಿದ್ದಾರೆ, ಟಿ ಎಚ್ ಒ ಸೀಟಲ್ಲಿ. ಅಲ್ಲಿ ಬಂದು ಏನು ಸೈನು ಎಲ್ಲರೂ ಅಂದ್ರೆ ಒಂಬತ್ತು ಸಂಸ್ಥೆಗಳ ಆಡಳಿತ ವೈದ್ಯಾಧಿಕಾರಿ ಆದ ಕಾರಣಕ್ಕಾಗಿ ಎಲ್ಲ ಕಡೆ ಸಹಿ ಮಾಡುವಂತದ್ದು, ಅವರನ್ನು ವೇಟ್ ಮಾಡುವಂತವ್ರು ಇರುವಂತವ್ರು. ನಾವು ಎಷ್ಟು ಜನರ ಸಹಿ ಬೇಕು ಅಷ್ಟು ಜನರನ್ನ ಅದು ಎಲ್ಲಿಯೂ ಯಾವುದೇ ಲೋಪ ಇಲ್ಲದೆ ಅದನ್ನ ಒಂದು ಕಡೆಯೂ ಒಂದು ದಿನವೂ ಅವರು ಬೇಸರಪಡಿಸಿದ್ದಿಲ್ಲ.
ಬಹುಶಃ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಮಾತುಗಳು ನಾವು ಯಾವಾಗಲೂ ಕೇಳ್ತೇವೆ. ಅದಕ್ಕೆ ಒಂದು ಲೈವ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ನಮ್ಮ ಡಾಕ್ಟರ್. ನಾನು ಅವರಿಗೆ ವೈಯಕ್ತಿಕವಾಗಿಯೂ ಕೂಡ ಹಾಗೂ ಆಡಳಿತಾತ್ಮಕವಾಗಿ ಕೂಡ ತುಂಬಾ ಹತ್ರದ ಸಂಪರ್ಕ ಇದ್ದವ. ಯಾಕೆ ಅಂತ ಹೇಳಿದ್ರೆ, ಯೂಶಲಿ ನಾನು ಡಾಕ್ಟರ್ ಆಗಾಗ ಡಿಸ್ಕಷನ್ ಮಾಡ್ತಾ ಇದ್ದಾಗ ಕೇಳ್ಪಟ್ಟಿದ್ದೀನಿ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹದಿನೆಂಟು ಗಂಟೆ ಡೈಲಿ ಸರ್ವಿಸ್ ಕೊಡ್ತಾ ಇರೋದು ನಮ್ಮ ಡಾಕ್ಟರ್. ಇಪ್ಪತ್ನಾಲ್ಕು ಗಂಟೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಏಯ್ಟೀನ್ ಅವರ್ಸ್ ಕಂಟಿನ್ಯೂಸ್ ಆಗಿ ಡ್ಯೂಟಿ ಮಾಡ್ತಾ ಇದ್ರು. ಅದರಲ್ಲೂ ಆ ಐದಾರು ಗಂಟೆ ಏನ್ ಮಲಗ್ತಾ ಇದ್ರು, ಆ ಟೈಮಲ್ಲಿ ಯಾವ್ದಾದ್ರು ಎಮರ್ಜೆನ್ಸಿ ಕೇಸ್ ಬಂದ್ರೆ ನಡುವೆ ಅದನ್ನ ಅಟೆಂಡ್ ಮಾಡುವಂತ ಕೆಲಸ ಕೂಡ ಮಾಡ್ತಾ ಇದ್ರು. ಯೂಶಲಿ ನಾವು ಮಲಗಬೇಕಾದ್ರೆ ನಡುವೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆದ್ರೆ ಮತ್ತೆ ನಿದ್ದೆ ಬರೋದು ಬಹುಶಃ ಕಷ್ಟ. ಆದ್ರೆ ಸರ್ ಆ ಅದನ್ನ ಮ್ಯಾನೇಜ್ ಮಾಡ್ಕೊಂಡು ಎರಡನೇ ದಿವಸ ಅಷ್ಟೇ ಫ್ರೆಶ್ ಆಗಿ ಮತ್ತೆ ಕೆಲಸಕ್ಕೆ ಬರ್ತಾ ಬರೋದನ್ನ ನಾನು ನೋಡಿದ್ದೀವಿ. ಬೆಳಗ್ಗೆ ನಾಲ್ಕರಿಂದ ಐದು ಗಂಟೆಗೆ ಅವರು ಎದ್ದು ವಾಕಿಂಗ್ ಮಾಡಿ ಮತ್ತೆ ಡೈಲಿ ಅವರ ಕೆಲಸಕ್ಕೆ ಕಡಬದಲ್ಲಿ ಮತ್ತೆ ಸುಬ್ರಹ್ಮಣ್ಯದಲ್ಲಿ ಎರಡೂ ಕಡೆ ಮ್ಯಾನೇಜ್ ಮಾಡ್ಕೊಂಡು, ಬಹುಶಃ ನಮ್ಮಲ್ಲಿ ಆ, ಹಲವಾರು ಸಿಬ್ಬಂದಿಗಳು ಇದ್ದೆವು. ಇನ್ನೂ ಒಂದು ಐವತ್ತು ಸಿಬ್ಬಂದಿಗಳು ಎಕ್ಸ್ಟ್ರಾ ಸಿಕ್ಕಿದ್ರು ಕೂಡ ಅಷ್ಟೂ ಜನಗಳಿಗೆ ಎಂಗೇಜ್ ಮಾಡಿಕೊಂಡು ಕೆಲಸ ಮಾಡಿಸುವ ಅಷ್ಟು ಕೆಪಾಸಿಟಿ ಅವರಲ್ಲಿತ್ತು. ಅದನ್ನ ನಾವು ಯಾವಾಗ ಕಂಡೆವು ಅಂತ ಹೇಳಿದ್ರೆ, ಈಗ ಕಡಬ ಮತ್ತೆ ಸುಬ್ರಹ್ಮಣ್ಯನ ಮಾತ್ರ ಅಡ್ಮಿನಿಸ್ಟ್ರೇಷನ್ ಮಾಡ್ತಾ ಇದ್ರು. ಯಾವಾಗ ಇಡೀ ಕಡಬ ತಾಲೂಕು, ಇಡೀ ಸುಬ್ರಹ್ಮಣ್ಯ ತಾಲೂಕು ಅವರಿಗೆ ಸಿಕ್ತು, ಆ ಇಡೀ ಸುಬ್ರಹ್ಮಣ್ಯ ತಾಲೂಕಿನ ಎಲ್ಲಾ ಸಿಬ್ಬಂದಿಗಳನ್ನ ಎಲ್ಲಾ ರೀತಿಯಲ್ಲಿ ಎಂಗೇಜ್ ಮಾಡಿ ಅದರೊಟ್ಟಿಗೆ ಇಲ್ಲಿ ಇಡೀ ಸುಳ್ಯದಲ್ಲಿ ಇರುವಂತ ಎಲ್ಲಾ ಸಬ್ ಸೆಂಟರ್ಗಳಿಗೆ, ಬಹುಶಃ ಅಷ್ಟು ಸಬ್ ಸೆಂಟರ್ಗಳಿಗೆ ಆ ಐದು ತಿಂಗಳಲ್ಲಿ ವಿಸಿಟ್ ಮಾಡೋದು ತುಂಬಾ ಕಷ್ಟ. ಯಾಕಂದ್ರೆ ಒಂದ್ ಕಡೆಯಿಂದ ಆ ಕಡಬದ ಅಡ್ಮಿನಿಸ್ಟ್ರೇಷನ್, ಸುಬ್ರಹ್ಮಣ್ಯದ ಅಡ್ಮಿನಿಸ್ಟ್ರೇಷನ್, ತಾಲೂಕು ಆರೋಗ್ಯ ಅಧಿಕಾರಿಗಳು ಮತ್ತೆ ಇತರ ಬೇರೆ ಪ್ರಾಥಮಿಕ ಆರೋಗ್ಯದ ಆಡಳಿತ ವೈದ್ಯಾಧಿಕಾರಿಗಳಾಗಿ ಮತ್ತೆ ಇನ್ನೊಂದಿಷ್ಟು ಪರ್ಸನಲ್ ಅವರ ಕೆಲಸ ಕಾರ್ಯಗಳ ನಡುವೆ ಎಲ್ಲಾ ಸಬ್ ಸೆಂಟರ್ಗಳಿಗೆ ವಿಸಿಟ್ ಮಾಡಿ, ಒಂದು ನನ್ನ ನನಗೆ ಗೊತ್ತಿರೋ ಒಂದು ಎರಡು ಮೂರು ಸಬ್ ಸೆಂಟರ್ ಅಷ್ಟೇ ಬಾಕಿ ಇರ್ಬೋದು. ಎಲ್ಲಾ ಸಬ್ ಸೆಂಟರ್ಗಳಿಗೆ ವಿಸಿಟ್ ಮಾಡಿ ಅಲ್ಲಿನ ಎಲ್ಲಾ ರಿಪೋರ್ಟ್ಸ್ ಗಳನ್ನ ಚೆಕ್ ಮಾಡಿ ಪ್ರತಿ ಒಂದು ಆ ಹಂತದಲ್ಲಿಯೂ, ಅಂದ್ರೆ ನಮಗೆ ಸುಮಾರು ಆರೋಗ್ಯ ಇಲಾಖೆಯಲ್ಲಿ ಒಂದು ಹೆಚ್ಚು ಕಡಿಮೆ ಒಂದು ಐವತ್ತು ಕಾರ್ಯಕ್ರಮಗಳು, ಎಲ್ಲಾ ಕಾರ್ಯಕ್ರಮಗಳ ಪ್ರಗತಿಯನ್ನು ಹೆಚ್ಚು ಮಾಡೋದ್ರಲ್ಲಿ ಅವ್ರದ್ದೊಂದು ಪರ್ಸನಲ್ ಡೆಡಿಕೇಶನ್ ಏನಂತ ಹೇಳಿದ್ರೆ, ಆ ಯಾವ್ದಾದ್ರು ಕಾರ್ಯಕ್ರಮ ಇರೋದು, ಯಾವ್ದಾದ್ರು ಒಂದು ಟ್ರೈನಿಂಗ್ ಗಳನ್ನ ಅಟೆಂಡ್ ಮಾಡಿದ ಅಂತ ಬರ್ಕೊಳ್ತಾ ಇದ್ರು ಅಷ್ಟೇ, ಮತ್ತದನ್ನ ಯಾವತ್ತೂ ಓಪನ್ ಮಾಡಿ ನೋಡಿದ್ ನಾನು ನೋಡಿಲ್ಲ. ಅದೆಲ್ಲ ಮೈಂಡ್ ಅಲ್ಲಿ ಸರಿ ಫೀಡ್ ಆಗ್ತಿತ್ತು. ಎಷ್ಟು ಶಾರ್ಪ್ ಮೈಂಡ್ ಅಂತ ಹೇಳಿದ್ರೆ ಯಾವುದೇ ಒಂದು ವಿಷಯ ಅವರು ಮರಿತಾನೆ ಇರ್ಲಿಲ್ಲ. ಲಾಸ್ಟ್ ಟೈಮ್ ಫಾರ್ ಎಕ್ಸಾಂಪಲ್ ಒಂದು ಎರಡು ತಿಂಗಳಿಂದನೋ ಮೂರ್ ತಿಂಗಳಿಂದನೋ ಯಾರ ಹತ್ರದ್ದು ಒಂದು ಅವರ ಪ್ರಗತಿ ಕೇಳಿದ್ರೆ, ಈ ಒಂದು ಕಾರ್ಯಕ್ರಮದಲ್ಲಿ ನೀವು ಎಷ್ಟು ಪ್ರಗತಿನ ಇದ್ ಮಾಡಿರಾ ಅಂತ ಕೇಳಿದಾಗ ಅವ್ರು ಕಡಿಮೆ ಇದ್ರೆ ನೆಕ್ಸ್ಟ್ ಟೈಮ್ ನೋಡಮ್ಮ ಇದನ್ನ ಜಾಸ್ತಿ ಮಾಡ್ಬೇಕು ಅಂತ ಹೇಳೋರು, ಸಜೆಷನ್ ಕೊಡ್ತಾ ಇದ್ರು. ಅದನ್ನ ಎರಡು ಮೂರು ತಿಂಗಳು ಬಿಟ್ಟು ಮತ್ತೆ ಅದನ್ನ ನೆನ್ಪು ಮಾಡ್ಕೊಂಡು ನೀನ್ ಲಾಸ್ಟ್ ಟೈಮ್ ಎರಡ್ ಮೂರ್ ತಿಂಗಳಿಂದ ಇಷ್ಟೇ ನಿಂದು ಪ್ರಗತಿ ಇತ್ತು ಮತ್ತು ಕೂಡ ಇಷ್ಟೇನು ಉಂಟಲ್ಲ ಅನ್ನೋದು ನೆನ್ಪಿಟ್ಕೊಂಡು ಅಂತ ಹೇಳ್ತಾ ಇದ್ರು. ಭಾರಿ ನಮಗಂತೂ ಅಷ್ಟೆಲ್ಲ ಹೇಗೆ ಸರ್ ಅದನ್ನ ನೆನ್ಪಿಟ್ಕೊಳ್ಳೋದು ಆಶ್ಚರ್ಯ ಆಗ್ತಾ ಇತ್ತು. ಸೊ ಆ ಮತ್ತೆ ಪರ್ಸನಲಿ ಅಂತೂ ಸುಮಾರು ಉಂಟು ಹೆಲ್ಪ್ ಮಾಡಿದ್ದು. ಯಾವ ಟೈಮಲ್ಲಿ ಸರ್ ನಂಗೆ ದುಡ್ಡಿನ ಅವಶ್ಯಕತೆ ಅಂತ ಹೇಳಿದ್ರೆ ಹೇಳಿದ ಒಂದೇ ಒಂದ್ ನಿಮಿಷದಲ್ಲಿ ಪಟ್ ಅಂತ ದುಡ್ಡು ಹಾಕಿ ಆಯ್ತು. ಸೊ ಆ ಆ ರೀತಿ ಎಲ್ಲ ಎಲ್ಲಾ ಸಿಬ್ಬಂದಿಗಳಿಗೆ ಯಾವ ರೀತಿ ಮನೆಯಲ್ಲಿ ತಾಯಿ ತನ್ನ ಮಕ್ಕಳಿಗೆ ನೋಡ್ಕೊಳ್ತದೋ ಅದೇ ರೀತಿ ಸರ್ ಪ್ರತಿಯೊಂದು ಸಿಬ್ಬಂದಿಗಳಿಗೆ ಅಷ್ಟೇ ಕಾನ್ಸಂಟ್ರೇಟ್ ಕೊಟ್ಟು ಪ್ರತಿಯೊಬ್ಬರು ವಿಷಯನ ತಿಳ್ಕೊಂಡು ಪ್ರತಿಯೊಬ್ಬರು ಸಿಬ್ಬಂದಿಯ ಪರ್ಸನಲ್ ವಿಷಯನೂ ಅವ್ರಿಗೆ ಗೊತ್ತಿರ್ತಿತ್ತು, ಕೆಲಸದಲ್ಲಿ ಅವ್ರು ಹೇಗೆ ಅಂತ ಗೊತ್ತಿರ್ತದೆ. ಮತ್ತೆ ಯಾವುದೇ ಒಂದು ನಮ್ಮ ಪಿ ಎಸ್ ಸಿ ಏನಾದ್ರೂ ಒಂದು ಮಾಡ್ಬೇಕು ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಏನಾದ್ರು ಒಂದು ಸೋಲಾರ್ ಸಿಸ್ಟಮ್ ಅಳವಡಿಸೋದಾಗ್ಲಿ, ಎ ಸಿ ಹಾಕೋದಾಗ್ಲಿ, ಅಥವಾ ಏನಾದ್ರು ಯಾವ್ದಾದ್ರು ಒಂದು ಅನುದಾನ ನಮ್ಮ ಹಾಸ್ಪಿಟಲ್ ಬಂತು ಅಂತ ಹೇಳಿದ್ರೆ ಎಲ್ಲರಲ್ಲಿ ಸಜೆಷನ್ ತಗೊಳ್ತಾ ಇದ್ರು, ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಏನ್ ಮಾಡ್ಬೇಕು. ಸೊ ಯಾವ ಸಜೆಷನ್ ಸರಿ ಅಂತ ಅನ್ಸ್ತಾ ಇತ್ತು ಅದನ್ನ ತಕ್ಷಣ ಸರ್ ಇಂಪ್ಲಿಮೆಂಟ್ ಮಾಡ್ತಾ ಇದ್ರು. ಬಹುಶಃ ಎಷ್ಟೋ ಒಂದು ನಮ್ಮಲ್ಲಿ ಈಗ ಸೋಲಾರ್ ಸಿಸ್ಟಮ್ ಕೊಡ್ತೀರಿ, ನಾವು ಸಲಹೆಗಳನ್ನ ನಿಮ್ಮಲ್ಲಿ ಪಡಿತೀವಿ.
ನಮಗೆ ಸಹಕಾರ ಉಂಟು. ಇದು.
ಆದ್ರೆ ಒಂದು ಆರ್ ತಿಂಗಳು ಸರ್ ನಿಮ್ಮ ರಿಟೈರ್ಡ್ ಆದ ನಂತರ ನನ್ನ ಒಂದು ಪರ್ಸನಲ್ ರಿಕ್ವೆಸ್ಟ್, ಫ್ಯಾಮಿಲಿ ಒಟ್ಟಿಗೆ ನೀವು ಒಂದು ಆರ್ ತಿಂಗಳು ಟೂರ್ಗಳು ಮಾಡ್ಬೇಕು, ಅವರೊಟ್ಟಿಗೆ ನಾವು ಇರ್ಬೇಕು ಅಂತ ಹೇಳಿ ನಾನೊಂದು ನಿಮ್ಮ ಪರ್ಸನಲ್ ನಾನು ಕೇಳ್ಕೊಳ್ತಾ ಇದ್ದೇನೆ. ಅದರೊಟ್ಟಿಗೆ ನಿಮ್ಮ ಈ ವೃತ್ತಿ ಆದ ನಂತರದ ಜೀವನ ನಿಮಗೆ ನೆಮ್ಮದಿ ಒಟ್ಟಿಗೆ ನಿಮಗೆ ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲಿ ಆ ಭಗವಂತ ನೀಡ್ಲಿ ಅಂತ ಬಿಟ್ಟು ತಮ್ಮ ಎಲ್ಲ ಆ ಭಗವಂತನಲ್ಲಿ ಕೇಳ್ಕೊಂಡು.
ಅದಕ್ಕೆ ಶಿವರಾಮ್ ರೈ ಬಂದರೆ ಅವರಿಗೆ ನನ್ನ ಉಳಿಸಿದ ನನ್ನ ಧನ್ಯವಾದಗಳು ಹೇಳ್ತಾ, ದೂರದ ಊರಿಂದ ಬ್ರಹ್ಮ ಉಡುಪಿ ತಾಲೂಕಿಂದ ಬಂದಂತ, ಕುಂದಾಪುರ ತಾಲೂಕಿಂದ ಬಂದ ನಮ್ಮ ಲ್ಯಾಬ್ ಟೆಕ್ನಾಲಜಿ ಸವಿತಾರವರೇ, ಎಲ್ಲರೂ ಯಾರು ನೆನಪಿಲ್ಲದ್ರೆ ಕ್ಷಮಿಸಿ. ಅವರೆಲ್ಲರಿಗೂ ಒಮ್ಮೆಲೆ ಮತ್ತೆ ಶುಭ ಕೋರ್ತಾ ನನ್ನ ಎರಡು ಮಾತುಗಳಲ್ಲಿ ನನ್ನ ಮಾತನ್ನು ಮುಗಿಸ್ತೀನಿ. ನಾನು ಮಾತಲ್ಲಿ ಬಹಳ ಕಡಿಮೆ, ತಾವು ಹೇಳಿದಿರ ಬಹಳ ಪ್ರೋಗ್ರಾಮ್ ಓರಿಯೆಂಟೆಡ್ ಆಫೀಸರ್ ಅಂತ, ಅದು ಸ್ವಲ್ಪ ಮಟ್ಟಿಗೆ ನಿಜ ಇರ್ಬೋದು, ಆದ್ರೆ ಮಾತಲ್ಲಿ ಬಹಳ ಹಿಂದೆ ಸ್ವಲ್ಪ. ಆದ ಕಾರಣ ನನ್ನ ಮಾತನ್ನು ಬಹಳ ಕಡಿಮೆ ಅವಧಿಯಲ್ಲಿ ಬ್ರೀಫ್ ಆಗಿ ಸಂಕ್ಷಿಪ್ತವಾಗಿ ಹೇಳಿ ಮುಗಿಸ್ತೀನಿ. ಈ ದಿವಸ ಬಹಳ ವಿಶೇಷವಾದ ದಿನ, ಭಾವಕನಾದ ಕ್ಷಣ, ಮತ್ತೆ ಸಣ್ಣ ಪ್ರಮಾಣದಲ್ಲಿ ವಿಷಾದ. ಅಂದ್ರೆ ನನಗೆ ಎರಡ್ ಸಾವಿರದಲ್ಲಿ ಸರ್ಕಾರ ಒಂದು ಉದ್ಯೋಗ ನೀಡಿತ್ತು ಆರೋಗ್ಯ ಇಲಾಖೆಯಲ್ಲಿ. ನಾನು ಪ್ರಪ್ರಥಮವಾಗಿ ಅವರಿಗೆ ನಾನು ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಕೇವಲ ಉದ್ಯೋಗ ಅಷ್ಟೇ ನೀಡಿಲ್ಲ, ಈ ಆರೋಗ್ಯ ಇಲಾಖೆ ನನ್ಗೆ ಗೌರವ ತಂದುಕೊಟ್ಟಿದೆ. ಇವತ್ತು ಈ ಸ್ಥಾನದಲ್ಲಿ ನನ್ನ ಕೊಡಿಸಿದೆ ಅಂದ್ರೆ ಅದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಆರೋಗ್ಯ ಇಲಾಖೆನೇ ಕಾರಣ. ಈ ಆರೋಗ್ಯ ಇಲಾಖೆ ನಮ್ಗೆ ಅವರು ಗೌರವ ಕೊಟ್ಟಿದೆ, ಜವಾಬ್ದಾರಿ ಸ್ಥಾನ ಕೊಟ್ಟಿದೆ. ಆ ಅವರಿಗೆ ನನ್ನ ಧನ್ಯವಾದ ತಿಳಿಸ್ತೀನಿ. ಎಲ್ಲ ಒಂದ್ ಕಡೆ ಭಗವಂತ ಹೇಳ್ತೀನಿ, ಅಂದ್ರೆ ನಾನು ಮಾಡಿದೆ ಎನ್ನುವ ಅಭಿಮಾನ ಬಂದಾಗ ನಾವು ನಿಶ್ಚಿಂತರಾಗಿರಲು ಸಾಧ್ಯವೇ ಇಲ್ಲ. ಕಾರಣ ಮಾಡುವವನು ಮಾಡಿಸುವವನು ಒಬ್ಬನೇ ಆಗಿದ್ದಾನೆ ಅಂತ. ಹಾಗೆ ಎಲ್ಲವೂ ನಾನೀಗ ಸುಮಾರು ಎರಡ್ ಸಾವಿರದಿಂದ ಈ ದಕ್ಷಿಣ ಕನ್ನಡಕ್ಕೆ ಕಾಲಿಟ್ಟೆ. ನನ್ನ ಪತ್ನಿಯ ಒತ್ತಡದಿಂದ, ಯಾಕಂದ್ರೆ ಅವರ ಮನೆ ಕಡೆಯಲ್ಲಿ ತುಂಬಾ ಜನ ಸರ್ಕಾರಿ ಹುದ್ದೆಗಳ ಉದ್ಯೋಗದಲ್ಲಿದ್ದಾರೆ, ನೀವು ಖಾಸಗಿ ವೃತ್ತಿ ಮಾಡ್ತಾ ಇದ್ದೀರಾ, ಬಹಳ ಚೆನ್ನಾಗಿತ್ತು. ಆದ್ರೆ ಅವರನ್ನು ಬಿಡಿಸಿ ನನಗೆ ಫಸ್ಟ್ ಟೈಮ್ ಅಪ್ಲೈ ಮಾಡಿಸಿದ್ರು, ಅವ್ರಿಗೆ ಕೂಡಲೇ ಸಿಕ್ಬಿಟ್ಟು. ಹಾಗೆ ಅವರ ಒಂದು ಒತ್ತಡಕ್ಕೆ ನಾನು ಸರ್ಕಾರಿ ಸೇವೆ ಸೇರಿದ್ದು. ಅದು ಇಲ್ಲಿಗೆ ಕೊನೆಗೆ ನನಗೆ ಕಡಬ ಋಣ ಇತ್ತು ಅಂತ ಕಾಣಿಸ್ತದೆ. ಕಡಬದಲ್ಲಿ ಬಹಳ ನಂಗೆ ತುಂಬಾ ಸೆಟ್ ಆಯ್ತು. ಅದಕ್ಕೆ ಕಾರಣ ಒಂದಿರ್ಬೋದು, ಅಂದ್ರೆ ನಾನು ನೋಡಿದಾಗ ದಕ್ಷಿಣ ಕನ್ನಡದಲ್ಲಿ ಹೆಚ್ಚಿನವರು ಅಂದ್ರೆ ತೊಂಬತ್ತಕ್ಕಿಂತ ಜಾಸ್ತಿ ಸೌಮ್ಯ ಸ್ವಭಾವದವರು, ಅದರಲ್ಲಿ ಎರಡು ಮಾತಿಲ್ಲ. ಆ ಒಂದು ಅವರ ನಡವಳಿಕೆ, ಸೊ ಅವರ ಒಂದು ಪ್ರೀತಿ ನನಗೆ ಒಂದು ವರ್ಷ ಎರಡು ವರ್ಷದಲ್ಲೇ ಗೊತ್ತಾಗಿತ್ತು ಈ ದಕ್ಷಿಣ ಕನ್ನಡದಲ್ಲಿ ನನಗೆ ಜೀವ ಉಂಟು ಅಂತ. ಹಾಗೆ ನಾನು ಇಲ್ಲಿ ಬಾಕಿ ಆಗ್ಬಿಟ್ಟೆ ಅನ್ಸುತ್ತೆ ದಕ್ಷಿಣ ಕನ್ನಡದಲ್ಲಿ. ಹೀಗೆ ನಾ ಹೇಳಿದರೆ ನಾವು ತುಂಬಾ ಕೆಲಸ ಮಾಡಿದ್ದೀನಿ, ಅಷ್ಟು ಮಾಡಿದ್ದೀನಿ, ಇಷ್ಟು ಮಾಡಿದ್ದೀನಿ, ತಾಲೂಕು ಆರೋಗ್ಯ ಕಚೇರಿಯಲ್ಲಿ, ಪ್ರಾಥಮಿಕ ಸುಬ್ರಹ್ಮಣ್ಯದಲ್ಲಿ, ಕಡಬದಲ್ಲಿ ಅಂತ. ಅದು ಅವರು ಒಂದು ಅವರು ಒಂದು ನೋಟ ನನ್ನ ನೋಡಿದ ನೋಟ ಆಗಿರ್ಬೋದು. ಅದು ನಾನು ಸತ್ಯ ಹೇಳಿರ್ಬೋದು, ಆದ್ರೆ ಕಟ್ಟು ಸತ್ಯ ಹೇಳ್ತೀನಿ, ಅವರು ಮಾಡಿದ್ದಾರೆ, ಹೆಸರು ನನಗೆ ಕೊಟ್ಟಿದ್ದಾರೆ. ಇದು ಕಟು ಸತ್ಯ. ಮಾಡುವುದು ಅವರು. ಈಗ ಮಾಡ್ಬಿಟ್ಟು ಮಾಡಿಸ್ತಾರ ಮಾಡಿಸ್ತಾರೆ ಮಾಡಿದ್ರು ಇಷ್ಟಲ್ಲ ಅಂತ ಹೇಳ್ತಾ ಇದ್ರೆ, ಆ ಏನ್ ನನಗೆ ಹೊಗಳಿಕೆ ಇದೆಯೋ, ಏನ್ ತಾವೆಲ್ಲರೂ ಹೊಗಳಿದ್ದಾರೆ, ಅದು ಆ ಹೊಗಳಿಕೆ ಎಲ್ಲ ಅವರಿಗೆ ಸೇರ್ಬೇಕು. ಏನೋ ಒಂದು ಕನಿಷ್ಠ ಮಟ್ಟದಲ್ಲಿ ನನ್ನ ಪಾತ್ರ ಇತ್ತು ಅಂತ ನನ್ನ ಪಾತ್ರ ನಿರ್ವಹಣೆಯಲ್ಲಿ ಬಹಳ ಪ್ರಯತ್ನ ಪಟ್ಟಿದ್ದೀನಿ ನಾನು ಜಸ್ಟಿಸ್ ಕೊಡ್ಲಿಕ್ಕೆ, ಕೊಟ್ಟಿದ್ದೀನಿ ಅನ್ನೋ ಒಂದು ಇದೆ. ಅವನು ಏನ್ ಮಾಡ್ತಾನೋ ಅದು ನಾನು ಮಾಡಿಸ್ತಾನೋ ಅದು ನಾನು ಮಾಡಿದ್ದೀನಿ ಆ ಪಾತ್ರ. ನಾನು ಏನ್ ಮಾಡಕ್ ಆಗಿಲ್ಲ ಇಲ್ಲಿ, ಉದಾಹರಣೆ ಸಮುದಾಯ ಆರೋಗ್ಯ ಕಡಬದಲ್ಲಿ ಇರ್ಬೋದು, ತಾಲೂಕು ಆರೋಗ್ಯ ಕಚೇರಿಯಲ್ಲಿ ಇರ್ಬೋದು, ಮತ್ತೆ ಸುಬ್ರಹ್ಮಣ್ಯದಲ್ಲಿ ಇರ್ಬೋದು, ಹಲವಾರು ಪ್ರಾಥಮಿಕ ಕೆಲವು ಕೆಲಸಗಳು ಕೆಲಸಗಳು ಆಗದೇ ಇರ್ಬೋದು. ಅದು ಅವ್ನು ಮಾಡ್ಸಿಲ್ಲ ನನ್ನ ಕೈಲಿ ಅನ್ಕೊಂಡಿದ್ದೀನಿ ಅಷ್ಟೇ. ಏನೇನ್ ಮಾಡಿದ್ದಾರೆ, ಏನೇನ್ ಆಗಿದೆಯೋ ಅದು ಎಲ್ಲ ಅವನ ಪ್ರೇರೇಪಣೆಯಂತೆ ಆಗಿದೆ. ಇಲ್ಲಿ ನನ್ನದು ಒಂದು ಪ್ರಯತ್ನ, ಅದು ಕೂಡ ಅವನೇ ಅಂತ ನಾನು ಭಾವಿಸಿದ್ದೀನಿ. ಹಾಗೆ ನಾನು ಹೆಚ್ಚು ಅದ್ರ ಬಗ್ಗೆ ನಾನು ರಿಯಾಕ್ಟ್ ಆಗೋದು ಕಷ್ಟ ಕಷ್ಟ ಆಗ್ತದೆ. ಏನೋ ಒಂದು ಪಾತ್ರ ಮಾಡಿಸಿದ್ದಾನೆ, ಪಾತ್ರ ಮಾಡಿದ್ದೀನಿ ಅನ್ನೋ ಭಾವನೆಯಲ್ಲಿದ್ದೇನೆ. ನೀವೆಲ್ಲರೂ ನನ್ನ ಗೌರವಿಸಿದ್ದೀರಾ. ನಾನು ಪ್ರಾಥಮಿಕ ಸುಬ್ರಹ್ಮಣ್ಯ ಬಗ್ಗೆ ಹೇಳ್ಬೇಕಾದ್ರೆ, ನಾನು ಆಡಳಿತ ಸ್ವೀಕಾರ ಮಾಡಿದ ಎರಡ್ ಸಾವಿರದ ಹದಿನೈದು ಇಲ್ಲಿಗೆ ಬಂದಾಗ ಎರಡ್ ಸಾವಿರದ ಹದಿನೈದು ಕಡಬದಲ್ಲಿ ಬಹಳ ವರ್ಷಗಳ ಕಾಲ ಒಂದು ಕ್ರಾನಿಕ್ ಮೆಡಿಕಲ್ ಆಫೀಸರ್ ತರ ಇದ್ಬಿಟ್ಟೆ. ಅಲ್ಲಿ ಆಲ್ ಆಫ್ ಎ ಸಡನ್ ನನಗೆ ಟ್ರಾನ್ಸ್ಫರ್ ಸುಪ್ರೀಂ ಕೋರ್ಟ್ ಆದ ಸುಮೋಟೋ ಮಾಡ್ತೀನಿ ಅಂತ. So everybody advise me to go to Subrahmanya near by place ಅಂತ. ಕಾರಣನೇ ಇತ್ತು, ನನಗೆ ಹತ್ತಿರ ಕಡಬದಲ್ಲಿ ಸೆಟ್ಲ್ ಆಗಿದೆ, ಮತ್ತೆ ನನ್ನ ಖಾಸಗಿ ವೃತ್ತಿ ಕೂಡ ಅಲ್ಲೇ ಇತ್ತು. ಸೊ ನಂಗೆ ಅನಿವಾರ್ಯತೆ ಕಾರಣ ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯ ಬಂದಾಗ ನಂಗೆ I was not happy. ಸಣ್ಣ ಹಳ್ಳಿ, ಸಣ್ಣ ಆಸ್ಪತ್ರೆ, ರೋಗಿಗಳು ಕಡಿಮೆ ಅಂತ. ಆದ್ರೆ ಇವಾಗ ಇದು ಆ ಭಗವಂತ ಎಷ್ಟು ಕೆಲಸ ಮಾಡಿಸ್ಬಿಟ್ಟಿದ್ದಾರೆ ನಮ್ ಕೈಲಿ ಅಂದ್ರೆ, ಏನೋ ಮೋಸ ನನಗೆ ಕಾಯ್ತಾ ಇದ್ದ ಅನ್ಸುತ್ತೆ. ಒಂದು ರಾಜ್ಯ ಮಟ್ಟದಲ್ಲಿ ಗುರುತಿಸುವಂತ ಮಟ್ಟಕ್ಕೆ ಹೋಗ್ಬಿಡ್ತು ಆಸ್ಪತ್ರೆ.
ರಾಜ್ಯ ಮಟ್ಟದಲ್ಲಿ ಪ್ರಶಂಸೆ ಅಂದ್ರೆ ಎಲ್ಲಾ ಕಡೆ ತೇಲಾಡ್ತಾ ಇತ್ತು ನಮ್ದು ಹಾಸ್ಪಿಟಲ್. ಅಂದ್ರೆ ಎಲ್ಲ it has become model to all districts, P S C in all district ಹೋದರಲ್ಲ. ಆದ್ರೆ ನಾನು ಒಂದು ಇಲ್ಲೂ ಸತ್ಯ ಹೇಳ್ಬೇಕು, ಇದು ನಾನು ಒಬ್ಬನೇ ಮಾಡಿದ್ದಲ್ಲ. ಅವ್ರಿಗೆ ನಾನು ಏನೇ ಕೆಲಸ ಮಾಡಿದ್ರು ಸಿಬ್ಬಂದಿಗಳ ಸಲಹೆಯನ್ನು ಮಾಡಿದ್ದೇ ನೆನಪಿಲ್ಲ ನನಗೆ. ಎಲ್ಲ ಕೆಲಸದಲ್ಲೂ ಸಲಹೆ ಕೇಳ್ಕೊಂಡು ಅವ್ರು ಏನ್ ಹೇಳಿದ್ರು ಅದನ್ನೇ ಮಾಡೋದು ನಾನು. ಅವ್ರು ಹೇಳ್ತಾರೆ ತ್ರಿಮೂರ್ತಿ ಸರ್ ಬಂದ್ರು ಇದೆಲ್ಲ ಮಾಡೋದು ಅಂತ. ಇದೆಲ್ಲ ಮಾಡಿದ್ವಿ, ನಾವೆಲ್ಲ ಸೇರಿ ಒಂದು ಟೀಮ್ ಆಗಿ ಮಾಡಿದ್ದೀವಿ ಇದನ್ನ ಎಲ್ಲ. ಇದು ಎಲ್ಲವೂ ಅವರಿಗೆ ಸೇರ್ಬೇಕಲ್ಲಿ, ಏನ್ ಹೊಗಳಿಕೆ ಏನಿದೆ ಎಲ್ಲವೂ ಅವರಿಗೆ ಸೇರ್ಬೇಕು. ಇನ್ನ ತಾಲೂಕು ಆರೋಗ್ಯ ಕಚೇರಿಗೆ ನಾನು ಒಳ ನುಗ್ಗಿದೆ, ಅದು ಕೂಡ ಅನಿವಾರ್ಯತೆಯಿಂದ ತಗೊಂಡಿದ್ದು ನಾನು. ನಾನೇನ್ ನಂಗೆ ಬೇಕು ಅಂತ ಇರಲಿಲ್ಲ, ಯಾರು ಅಡ್ಮಿಷನ್ ಇಲ್ಲ ಸರ್ ಇರ್ಲಿಲ್ಲ. So I it made it it made me to go into the T H post ಅಂತ. ಆದ್ರೆ ಅಲ್ಲಿ ಕೂಡ ನಾನು ಬಹಳ ಒಳ್ಳೆ ಟೀಮ್ ಇತ್ತಲ್ಲಿ. ನಾನು ಸಲಹೆಗಳು ನನ್ ಅವರು ನನಗೆ ಸಲಹೆ ಕೊಡೋ ವಿಷಯಗಳಿದ್ದೇವೆ, ನಾನು ಅವರಿಗೆ ಸಲಹೆ ಕೊಟ್ಟು ಕೆಲಸ ಮಾಡುವಂತ ಇರ್ಲಿಲ್ಲ. ಯಾಕಂದ್ರೆ ಎಲ್ರೂನು ಅದು ಪ್ರಮೀಳಾ ಸಿಸ್ಟರ್ ಇರ್ಬೋದು, ಲೋಕೇಶ್ ಇರ್ಬೋದು, ಆಶಿಕ್ ಇರ್ಬೋದು, ಸುಹಾಸ್ ಇರ್ಬೋದು, ರಾಜಶೇಖರ್ ಇರ್ಬೋದು, ಆರ್ತಿ ಇರ್ಬೋದು, ಯಾರ ಹೆಸರು ಬಿಟ್ಟಿದ್ರೆ ಕ್ಷಮೆ ಇರ್ಲಿ, ಎಲ್ರೂ ಅವರ ಸಂಬಂಧಪಟ್ಟ ವಿಷಯಗಳಲ್ಲಿ ಜ್ಞಾನದ ಭಂಡಾರನೇ ಓದ್ತರು. ಹಾಗಾಗಿ ನಾನು ಅವ್ರಿಗೆ ಏನೂ ಹೇಳಿದ್ದಿಲ್ಲ, ಅವರೇ ಎಲ್ಲ ನನಗೆ ಸಜೆಷನ್ ಕೊಡೋರು, ಹೀಗೆ ಮಾಡುವ ಸರ್, ಹೀಗೆ ಮಾಡುವ. ಸೊ ಹೆಚ್ಚಿನ ಅಂಶ ನಾನು ಅವರ ಸಲಹೆಗಳನ್ನು ಯಾವುದೂ ತಳ್ಳಾಕಿಲ್ಲ ಅಂತ ನನ್ನ ಅನಿಸಿಕೆ. ಕೆಲವು ಸಾರಿ ಹೀಗೆ ಆದ ಕಾರಣ ಸುಳ್ಯ ತಾಲೂಕಲ್ಲಿ ತಾಲೂಕ್ ಆರೋಗ್ಯಾಧಿಕಾರಿ ಟೀಮ್ ಬಹಳ ಚೆನ್ನಾಗಿದೆ, ಬಹಳ ಸ್ಟ್ರಾಂಗ್ ಇದ್ದಾರೆ ವರ್ಕ್ ಆಟಿಟ್ಯೂಡ್. ಮತ್ತೆ ಕೆಲವು ಪಿ ಎಸ್ ಸಿಗಳ ಕೊಲ್ಲಮೊಗ್ರು ಇರ್ಬೋದು, ಬೆಳ್ಳಾರಿ ಇರ್ಬೋದು, ಅರಂತೋಡು ಇರ್ಬೋದು, ಆ ನೆಕ್ಸ್ಟ್ ಪಂಜ, ಇವೆಲ್ಲ ಅಂದ್ರೆ I live so much ಅಂದ್ರೆ ಎಲ್ಲರೂ ಅಷ್ಟೇ ಕಮಿಟ್ಮೆಂಟ್ ಅಲ್ಲಿ, ಆಟಿಟ್ಯೂಡ್ ಅಲ್ಲಿ ನಾನು ಎಲ್ಲ ಕಡೆ ವರ್ಕ್ ಮಾಡಿದ್ದೀನಿ. ಎಲ್ಲ ಕಡೆಯಲ್ಲೂ extraordinary Sullia taluk P S C ಅನ್ನೋದ್ರಲ್ಲಿ ನಿಸ್ಸಂಶಯ ಅಂತ ಹೇಳ್ತೀನಿ. ನಾನಿದು ಕೇವಲ ತೋರ್ಪಡಿಗೆ ಹೇಳ್ದಲ್ಲ, ನನ್ನ ಹೃದಯ ಅಂತರಾಳದ ಭಾವನೆಗಳು. ಎಲ್ಲರೂ ಒಳ್ಳೆ ವರ್ಕರ್ಸ್ ಇದ್ದಾರೆ. ಅಂದ್ರೆ ಫ್ಯಾಂಟಾಸ್ಟಿಕ್ ಡಾಕ್ಟರ್ಸ್, ಡಾಕ್ಟರ್ ಪದ್ಮ ಇರ್ಬೋದು, ಡಾಕ್ಟರ್ ಕಿರಣ್ ಇರ್ಬೋದು, ಡಾಕ್ಟರ್ ಕುಲ್ದೀಪ್ ಇರ್ಬೋದು, ಹೈಲಿ ಕಮಿಟೆಡ್ ವರ್ಕರ್ಸ್ I got. ಮತ್ತೆ ಎಲ್ಲರೂ ಫ್ರೆಂಡ್ಲಿ ಆಗಿದ್ದಾರೆ, ನಾನು ಎಲ್ಲರ ಜೊತೆ ಫ್ರೆಂಡ್ಲಿ ಆಗಿದ್ದೀನಿ. ಸೊ ಆಗ ನನ್ನ ಹತ್ರ ಹೈಯರ್ ಆಫೀಸರು ಒಂದು ಆಫೀಸರ್ ಅಲ್ಲ, ಇವನ್ ಸ್ಟಾಫ್ ಜೊತೆಗೆ ಒಂದು ಡಿಸ್ಟೆನ್ಸ್ ಇರ್ಲಿಲ್ಲ ನಾವು. ಆ ಒಂದು this might have made this taluk ಒಂಥರ ಸ್ಪೆಷಲ್ ಆಗಿ. ನಾವು ಆಫ್ಕೋರ್ಸ್ ನಂಗೆ ಸುಳ್ಯ ತಾಲೂಕು ಯಾವಾಗೂ ಸ್ಪೆಷಲ್. ಮತ್ತೆ ಇನ್ನು ಊರಿನ ಗ್ರಾಮಸ್ಥರ ಪರವಾಗಿ ಬಂದಾಗ ನಾನು ಬಾಬಣ್ಣನ ಬಗ್ಗೆ ಒಂದು ವಿಷಯ ಹೇಳಲೇಬೇಕು. ಅವ್ರ ಬಗ್ಗೆ ನಮಗೆ ಲ್ಯಾಬ್ ಟೆಕ್ನಿಷಿಯನ್ ಪೋಸ್ಟ್ ಸುಬ್ರಹ್ಮಣ್ಯದಲ್ಲಿ ಖಾಲಿ ಇದೆ, ಇವಾಗ್ಲೂ ಸಹ ಖಾಲಿ ಇದೆ, ಅವ್ರ ಪೋಸ್ಟ್ ಫಿಲ್ ಅಪ್ ಆಗಿಲ್ಲ. ಸುಮಾರು ನಾಲ್ಕೈದು ವರ್ಷಗಳ ಹಿಂದೆ ನಮ್ಗೆ ಅವರನ್ನು ಹೋಗಿ ನಾವು ಒಂದು ಕೇಳ್ಕೊಂಡೆ, ದಯವಿಟ್ಟು ನಮ್ಗೊಂದು ಒಂದು ಅನುವು ಮಾಡಿಕೊಡಿ, ಅಟ್ಲೀಸ್ಟ್ ಅವರಿಗೆ ಒಂದು ಸಹಾಯಧನವಾಗಿ ಒಂದು ವಾರ ಮಾಸಿಕ ಒಂದು ಸಂಬಳ ಕೊಡಿ, ನಮ್ಗೆ ಕಷ್ಟದಲ್ಲಿದ್ದೀವಿ ಅಂತ. ಅವರು ನಾಲ್ಕೈದು ವರ್ಷದ ಹಿಂದಿಗೂ ಯಾರಿಗೂ ಹೇಳಿದ್ ಪ್ರತಿ ತಿಂಗಳು ಸಂಬಳ ಕೊಡ್ತಾ ಇರೋದು ಇದಕ್ಕೆ ನಾವು ಎಲ್ಲರೂ ಪ್ರಾಥಮಿಕ ರಂಗದಲ್ಲಿ ಅವರಿಗೆ ನಾವು ಕೃತಜ್ಞತರಾಗಬೇಕು. ಯಾಕಂದ್ರೆ ಇವತ್ತು ಲ್ಯಾಬ್ ಟೆಕ್ನಿಷಿಯನ್ ಇಲ್ಲದ್ರೆ ಪಿ ಎಚ್ ಸಿ ಕ್ಲೋಸ್ ಮಾಡೋದೇ ಒಳ್ಳೇದು ಅನ್ಸುತ್ತೆ. ಯಾವುದೂ ಡಯಾಗ್ನೋಸ್ ಟೆಸ್ಟ್ ಇಲ್ಲಾಂದ್ರೆ ನಾವು ಟ್ರೀಟ್ಮೆಂಟ್ ಕೊಟ್ಟು ಆ, ತುಂಬಾ ಕಷ್ಟ ಆಗ್ತದೆ. ಸೊ ಅದಕ್ಕೆ ಸಹಾಯ ಹಸ್ತ ನೀಡಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಪ್ರಾಥಮಿಕ ರಂಗ ಹಲವು ಬಾರಿ ನಮ್ಗೆ ಅನೇಕ ಅಗತ್ಯತೆಗಳನ್ನು ಕೇಳಿದಾಗ ಹಿಂದೆ ಮುಂದೆ ನೋಡದೆ ಆಯಿತು ಅಂತ ಕೂಡಲೇ ಸ್ಪಂದಿಸುವವರು ಇನ್ನೋರ್ವ ಗಣ್ಯ ವ್ಯಕ್ತಿ ಶ್ರೀ ಹರೀಶ್ ಕಾಮತ್ ಅವರು. ನಮಗೆ ಬಹಳಷ್ಟು ಸಹಾಯ ಮಾಡಿದ್ದಾರೆ, ಬಹಳಷ್ಟು. ಅವರು ತುಂಬಾ ಸಹೃದಯಿ, ತುಂಬಾ ಮೃದು, ಏನೇ ಕೇಳಿದ್ರು ನಮ್ಗಿಲ್ಲ ಅಂತ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಸಹಾಯ ಮಾಡಿದ್ದಾರೆ. ಅವರು ನಾವು ಈ ದಿವಸದಲ್ಲಿ ನೆನೆಸ್ಕೊಳ್ಬೇಕು. ಮತ್ತೆ ಊರಿನ ಗಣ್ಯರು ಅಷ್ಟೇ, ಇವಾಗ ಯಾರೆಲ್ಲ ತಾವುಗಳೆಲ್ಲ ಮಾತಾಡಿ ಹೋಗಿದ್ದಾರೆ, ಶಿವರಾಮ್ ರೈ ಇದ್ದಾರೆ, ಎಲ್ಲರೂ ನಮ್ಗೆ ನಮ್ಮ ಪ್ರಾಥಮಿಕ ಕೇಂದ್ರ ನನಗೆ ವೈಯಕ್ತಿಕವಾಗಿರ್ಬೋದು, ನಮ್ಮ ಸಿಬ್ಬಂದಿಗಳೇ ಇರ್ಬೋದು, ಪಿ ಎಚ್ ಸಿಗೆ ಇರ್ಬೋದು, ಒಳ್ಳೇದೇ ಬಯಸಿದ್ದಾರೆ. ಸದಾ ನಮ್ಮ ಹಿಂದೆ ಬೆನ್ನಿಂದೆ ನಿಂತ್ಕೊಂಡು ನಮಗೆ ಸಹಾಯ ಮಾಡಿದ್ದಾರೆ, ನಮಗೆ ಸಲಹೆಗಳು ನೀಡಿದ್ದಾರೆ. ಮತ್ತೆ ಈ ಕಾಲದ ಈ ವಿಷಯದಲ್ಲಿ S S V college staff ಇದ್ದಾರೆ. ಅವರು ನಮ್ಗೆ ಒಂಥರ ಹೇಗೆ ಆಗ್ಬಿಟ್ಟಿದ್ದಾರೆ ಅಂದ್ರೆ, ನಾವು ಅವ್ರು ಬೇರೆ ಬೇರೆ ಅನ್ಸೋದೇ ಇಲ್ಲ ನಮ್ಗೆ. ಇವ್ರು ನಾವು ಎಸ್ ಎಸ್ ವಿ ಕಾಲೇಜ್ ಅವರು ಅಥವಾ ನಾವು ಪಿ ಎಸ್ ಸಿ ಅಂತ ಒಂದೇ ಕುಟುಂಬದವ್ರ ತರ ಇದ್ವಿ. ಆಗ ಅವ್ರಿಗೆ ಸತತವಾಗಿ ನಿರಂತರವಾಗಿ ನಾವು ಅವ್ರ ಜೊತೆ ಸಂಪರ್ಕದಲ್ಲಿ ಎಲ್ಲ ತರ ಖುಷಿಯಾಗಿ ಒಂದು ಸ್ನೇಹ ರೂಪದಲ್ಲಿ ಇದ್ದೀವಿ ಅವ್ರ ಜೊತೆ. ನಾವು ಅವರಿಗೆ ಧನ್ಯವಾದಗಳು ಹೇಳ್ಬೇಕು. ಮತ್ತೆ ನಮ್ಮ ಸಿಬ್ಬಂದಿಗಳು, ನಾವು ಯಾರನ್ನು ನಮ್ಗೆ almost P S C staff ಹೇಗಿದೆ ಅಂದ್ರೆ ಆಲ್ಮೋಸ್ಟ್ ಸೆಕೆಂಡ್ ಫ್ಯಾಮಿಲಿ ತರ. ಫಸ್ಟ್ ಫ್ಯಾಮಿಲಿ ನನ್ನ ಓನ್ ಫ್ಯಾಮಿಲಿ, ಸೆಕೆಂಡ್ ಫ್ಯಾಮಿಲಿ ನನ್ನ P S C staff. So ಹೆಚ್ಚು ಸಮಯ ಕಳೆದಿದ್ದು ಸೆಕೆಂಡ್ ಫ್ಯಾಮಿಲಿ ಜೊತೆ, ಫಸ್ಟ್ ಫ್ಯಾಮಿಲಿ ಜೊತೆ ಬಹಳ ಕಡಿಮೆ ಕಳೆದಿದ್ದೀನಿ. ಆ ಈಗ ನಾನು ಫಸ್ಟ್ ಫ್ಯಾಮಿಲಿಗೆ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡ್ಬೇಕಂತ ಗಟ್ಟಿ ಮನಸ್ಸು ಮಾಡಿದ್ದೀನಿ. ಯಾಕಂದ್ರೆ ತುಂಬಾ ಅಂದ್ರೆ ತುಂಬಾ ಸರ್ಕಾರ ಕೆಲಸ ತಗೊಂಡಿದೆ ನನ್ನ ಹತ್ರ, ನಾನ್ ಮಾಡಿದೆ ಅನ್ನೋದಕ್ಕಿಂತ ಕೆಲಸ ತಗೊಂಡಿದೆ. ಸೊ ಎಲ್ಲರಿಗೂ ಎಷ್ಟು ದೂರದಿಂದ ಎಲ್ಲ ಬಂದಿದ್ದೀರಾ, ಎಲ್ಲ ಆರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಸಿಬ್ಬಂದಿಗಳಿಗೆ, ಎಲ್ಲ ವೈದ್ಯಾಧಿಕಾರಿಗಳಿಗೆ, ಮತ್ತೆ ನಮ್ಮ ಸುಳ್ಯ ತಾಲೂಕು ಆರೋಗ್ಯ ಎಂಟೈರ್ ಟೀಮ್ಗೆ, ಮತ್ತೆ R B S K team ಕೂಡ ಅದನ್ನ ಹೇಳೋದು ಮತ್ತೆ ಅವರು ಸಹ ಅತ್ಯಂತ ಒಂಥರ ಬಹಳ ಒಂದು ವೆರಿ ಒಬಿಡಿಯಂಟ್ ಸ್ಟಾಫ್. ಇದು ನಾನು ಹೇಳೋದು ಮತ್ತೆ ಹೋಲ್ ಸುಳ್ಯ ತಾಲೂಕು ಹೈಲಿ ಒಬಿಡಿಯಂಟ್. ಅದನ್ನ ನಾನು ಲೈಫಲ್ಲಿ ಮರೆಯೋದಿಲ್ಲ. ನನಗೆ ಅಷ್ಟು ನೆನಪುಗಳು ನಾನು ಇಟ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಏನಾದ್ರು ಮಾತಾಡಿದ್ರಲ್ಲಿ ತಪ್ಪಾಗಿದ್ರೆ ಕ್ಷಮೆ ಹೇಳ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ನಾನು ಧನ್ಯವಾದ ಅಂತ ಹೇಳ್ತಾ, ಲಿಸ್ಸಿ ಅವರು ಬಂದಿದ್ದಾರೆ, ಡಿ ಎನ್ ಅವರು ಸಹ ನನ್ನದೇ ದಿವಸ ರಿಟೈರ್ ಆಗ್ತಾ ಇದ್ದಾರೆ. ಅವ್ರಿಗೂ ಈ ಸ್ವಾಗತ ಕಾರ್ಯಕ್ರಮ ಸ್ವಾಗತ ಕೋರ್ತಾ, ಅವರು ಇನ್ನೊಂದು ಆರ್ ಸಿ ಎಚ್ ಭಂಡಾರ ಅಂತಾನೆ ಹೇಳ್ಬೋದು, ಆ ಜ್ಞಾನದ ಭಂಡಾರ. ಅವರು ಬಂದು ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಒಂದು ಶೋಭೆ ತಂದಿದ್ದಾರೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you.